ವಿದ್ಯಾರ್ಥಿಗಳು ಮತ್ತು ಪೋಷಕರ ದೂರು ಮತ್ತು ಮನವಿ ಹಿನ್ನೆಲೆಯಲ್ಲಿ ಮಾಜಿ ಸಚಿವರಾದ ವಿಧಾನ ಪರಿಷತ್ ಶಾಸಕ ಸಿ.ಟಿ. ರವಿ ಅವರು ಚಿಕ್ಕಮಗಳೂರು ಮೆಡಿಕಲ್ ಕಾಲೇಜಿಗೆ ಭೇಟಿ ನೀಡಿ ಸಮಸ್ಯೆಗಳನ್ನು ಪರಿಶೀಲಿಸುವ ಸಂದರ್ಭದಲ್ಲಿ ಕಾಲೇಜಿನ ಡೀನ್ ಅವರು ಉದ್ದೇಶಪೂರ್ವಕವಾಗಿ ಗೈರಾಗಿದ್ದರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಆದರೆ ಸಿ.ಟಿ. ರವಿಯವರ ಮಾತುಗಳನ್ನು ತಿರುಚಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿರುವುದನ್ನು ಖಂಡಿಸುತ್ತೇವೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಹೇಳಿದರು.
ನಗರದಲ್ಲಿರ್ತಕ್ಕಂಥ ಮೆಡಿಕಲ್ ಕಾಲೇಜಿನ ಭೇಟಿ ಸಂದರ್ಭದಲ್ಲಿ ಚಿಕ್ಕಮಗಳೂರಿನ ವಿಧಾನ ಪರಿಷತ್ತಿನ ನಮ್ಮ ನಾಯಕರು ಸದಸ್ಯರು ಆಗಿರ್ತಕ್ಕಂಥ ಸನ್ಮಾನ್ಯ ಸಿ.ಟಿ. ರವಿ ಅವರು ಅವಾಚ್ಯವಾಗಿ ಒಂದು ಸಮಾಜದ ವಿರುದ್ಧ ಮಾತಾಡಿದ್ದಾರೆ ಅನ್ನುವಂಥ ಒಂದು ವಿಡಿಯೋವನ್ನು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಕೆಲವು ವ್ಯಕ್ತಿಗಳು ಆ ವಿಡಿಯೋವನ್ನು ತಿರುಚಿ ಅದನ್ನು ಹರಿಬಿಟ್ಟಿರೋದು ನಾವೀಗಾಗಲೇ ನಿನ್ನೆಯಿಂದ ಗಮನಿಸ್ತಾ ಇದ್ವಿ. ಸನ್ಮಾನ್ಯ ಸಿ.ಟಿ. ರವಿ ಅವರು ಕಳೆದ 30-35 ವರ್ಷದಿಂದ ರಾಜಕಾರಣದಲ್ಲಿ ಚಿಕ್ಕಮಗಳೂರಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವುದೇ ಸಣ್ಣ ಮಕ್ಕಳಿಗಿರ್ಬೋದು, ಯಾವುದೇ ತಾಯಂದಿರಿಗಿರ್ಬೋದು, ಯಾವುದೇ ಸಮಾಜದ ವಿರುದ್ಧ ಅವರು ಇವತ್ತಿನ ತನಕನೂ ನಮಗೆ ಗೊತ್ತಿರೋ ಹಾಗೆ ಎಲ್ಲೋ ತುಚ್ಛವಾಗಿ ಮಾತಾಡಿಲ್ಲ. ಎಲ್ಲರಿಗೂ ಗೌರವ ಕೊಟ್ಟು ಎಲ್ಲರಿಗೂ ಪ್ರೀತಿ ವಿಶ್ವಾಸದಿಂದ ಕಾಣ್ತಾ ಇರೋದು. ಅದರಿಂದಾಗಿ ಸಿ.ಟಿ. ರವಿ ಅವರು ಚಿಕ್ಕಮಗಳೂರಲ್ಲಿ 4 ಸಲ ಗೆದ್ದಿರೋದು. ಚಿಕ್ಕಮಗಳೂರಲ್ಲಿ ಸಿ.ಟಿ. ರವಿ ಅವರು ಈ ಒಂದು ಅಭಿವೃದ್ಧಿಯಲ್ಲಿ ಅವರು ಕೆಲಸ ಮಾಡಿರುವಂಥದ್ದು ಮತ್ತು ಅವರ ಜನಪ್ರಿಯತೆಯನ್ನು ಸಹಿಸಿದಂಥ ಕೆಲವು ಕಾಂಗ್ರೆಸ್ನವರು ಈ ರೀತಿಯಾದಂತಹ ಒಂದು ವಿಡಿಯೋವನ್ನು ತಿರುಚಿ ಬಿಟ್ಟಿದ್ದಾರೆ. ಸವಿತಾ ಸಮಾಜಕ್ಕೆ ಯಾವುದೇ ರೀತಿಯಾದಂಥ ಅಪಮಾನವನ್ನು ಭಾರತೀಯ ಜನತಾ ಪಾರ್ಟಿ ಆಗ್ಬೋದು, ಸಿ.ಟಿ. ರವಿ ಅವರು ಮಾಡಿಲ್ಲ, ಮಾಡೋದು ಇಲ್ಲ. ನಮಗೆ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿ.ಟಿ. ರವಿಯವರ ಜನಪ್ರಿಯತೆ ಮತ್ತು ಜನಪರ ಕಾಳಜಿಯನ್ನ ಸಹಿಸದ ಕಾಂಗ್ರೆಸ್ನವರು ಕುತಂತ್ರದಿಂದ ಈ ರೀತಿ ವಿಡಿಯೋ ಹರಿಬಿಡುವ ಮೂಲಕ ತೇಜೋವಧೆಗೆ ಯತ್ನಿಸಿರುವುದನ್ನು ಖಂಡಿಸುತ್ತೇವೆ ಎಂದರು.
ನಮಗೆ ಅತೀವವಾದಂಥ ಗೌರವವನ್ನು ಇಟ್ಕೊಂಡಿರ್ತಕ್ಕಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಮೆಡಿಕಲ್ ಕಾಲೇಜ್ನಲ್ಲಿರ್ತಕ್ಕಂಥ ಹಲವಾರು ನ್ಯೂನತೆಗಳನ್ನು ನಮ್ಮ ಮಹಿಳಾ ಮೋರ್ಚಾದ ಸದಸ್ಯರು ಹೋಗಿ ಅಲ್ಲಿ ಗಮನಿಸಿ ಬಂದು ಸನ್ಮಾನ್ಯ ಶಾಸಕರಾದ ಸಿ.ಟಿ. ರವಿ ಅವರು ಹೇಳಿದಂಥ ಸಂದರ್ಭದಲ್ಲಿ ಅವರು ಅಲ್ಲಿಗೆ ಭೇಟಿಯನ್ನು ಕೊಡಬೇಕು ಅಂತೇಳಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಡೀನಿಗೆ 2 ದಿವಸಗಳ ಮುಂಚೆನೇ ಅವರು ಪತ್ರದ ಮುಖಾನ ತಿಳಿಸಿದ್ರು, ನಾನು ಬರ್ತೀನಿ ಅಂತ. ಆದರೆ ಇವರ ಬರ್ತಾರೆ ಅಂತ ಗೊತ್ತಿದ್ದು ಡೀನ್ ಅವರು ಅವತ್ತು ಮೆಡಿಕಲ್ ಕಾಲೇಜಲ್ಲಿ ಇಲ್ಲದೆ ಇರಲಿಲ್ಲ ಆ ಜಾಗದಲ್ಲಿ. ಅವತ್ತು ಫೋನ್ ಮುಖಾಂತರ ಸಂಭಾಷಣೆ ಮಾಡಿದ್ದಾರೆ. ಆದರೆ ಯಾವುದೇ ರೀತಿಯಾಗಿ ಅವರು ಆ ಒಂದು ಸಮಾಜವನ್ನು ತುಚ್ಛವಾಗಿ ಮಾತಾಡುವಂಥದ್ದನ್ನ ಅವರು ಮಾಡಿಲ್ಲ. ಇದು ಕೇವಲ ಕಾಂಗ್ರೆಸ್ನವರ ಒಂದು ತೇಜೋವಧೆ ಮಾಡುವಂಥ ಕೃತ್ಯ ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಇದನ್ನು ಖಂಡಿಸುತ್ತೆ. ಮತ್ತು ಮುಂದಿನ ದಿವಸಗಳಲ್ಲಿ ಏನು ಜಿಲ್ಲೆ ಒಳಗೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಹಲವಾರು ಕಡೂರಿನಲ್ಲಿ ಮಾಜಿ ಶಾಸಕರಾಗಿರ್ತಕ್ಕಂಥ ಆ ಬೆಳ್ಳಿ ಪ್ರಕಾಶ್ ಅವರ ಸಂಬಂಧಿಯವರ ಮೇಲೆ ಹಲ್ಲೆ ನಡೆದಿರೋದು, ನಿನ್ನೆ ಅಷ್ಟೇ ಕೊಪ್ಪದ ಬಸರಿಕಟ್ಟೆಯಲ್ಲಿ ಒಬ್ಬ ಶಿಕ್ಷಕಿಯ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿರೋದು, ಈ ರೀತಿಯಾದಂಥ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಕಾಂಗ್ರೆಸ್ನ ಶಾಸಕರುಗಳು, ಕಾಂಗ್ರೆಸ್ನ ಉಸ್ತುವಾರಿ ಮಂತ್ರಿಗಳು ಇವತ್ತು ಅವರ ಅಧಿಕಾರದ ದಾಹದಲ್ಲಿ ಅವರು ಇದ್ದಾರೆ ಬಿಟ್ಟರೆ ಜಿಲ್ಲೆಯ ಅಭಿವೃದ್ಧಿ ಕಡೆ, ಜನಪರವಾದಂಥ ಯೋಜನೆಗಳ ಕಡೆ, ಜನಪರವಾದಂಥ ಕೆಲಸವನ್ನು ಮರ್ತಿದ್ದಾರೆ. ಅವರಿಗೆ ಎಚ್ಚರಿಕೆ ಕೊಡುವಂಥ ಕೆಲಸವನ್ನು ಮುಂದಿನ ದಿವಸಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅವತ್ತು ಮೀಟಿಂಗ್ ಅಂತ ಫ್ರೈಡೆ ತನಕ ಅವರು ಲಭ್ಯ ಇಲ್ಲ ಅಂತ ಹೇಳಿದರು. ಸೊ ADC ಅವ್ರಿಗೆ ನಾವು ಮನವಿ ನೀಡಿದ್ದೀವಿ. ಮೀಟಿಂಗ್ ಒಂದು ಅರೇಂಜ್ ಮಾಡ್ತೀವಿ DC ಅವ್ರ ಬಂದ್ಮೇಲೆ ಅಂತ ಹೇಳಿದ್ದಾರೆ. ಅವಕಾಶ ಆದರೆ ನಮಗೂ ಸಹ ಅದೊಂದು ಮೀಟಿಂಗ್ ಒಂದು ಅವಕಾಶ ಕೊಡಿ. ಯಾಕಂದರೆ ಅಲ್ಲಿ ಮೂಲಭೂತ ಸೌಕರ್ಯದ ಕೊರತೆ ನಾವು ಪ್ರಾಮಾಣಿಕವಾಗಿ ಪ್ರತ್ಯಕ್ಷವಾಗಿ ಅಲ್ಲಿ ನೋಡಿರೋದ್ರಿಂದ ನಮಗೂ ಒಂದು ಅವಕಾಶ ಕೊಟ್ಟರೆ ಎಲ್ಲ ಜಿಲ್ಲಾಡಳಿತದೊಂದಿಗೆ ನಾವು ಕೈ ಜೋಡಿಸಿದ್ರೆ ಅದು ಸರಿಪಡಿಸ್ಬೋದು ಅಂತ ಒಂದು ಮನವಿ ಮಾಡಿಕೊಂಡಿದ್ದೀವಿ.
ಮೆಡಿಕಲ್ ಕಾಲೇಜಿಗೆ ಭೇಟಿ ನೀಡಿದ್ದೀರಿ.
ಮೆಡಿಕಲ್ ಕಾಲೇಜ್ಗೆ ಭೇಟಿ ನೀಡಿತು ಅಂದರೆ ನಮ್ಮ ಶಾಸಕರಾದ ರವಿಯಣ್ಣನವ್ರಿಗೆ ತುಂಬ ಜನ ಪೋಷಕರು ಅವ್ರ ಮಕ್ಳಿಗೆ ಆಗ್ತಾ ಇರೋಂಥ ಒಂದು ಏನು ಅನಾನುಕೂಲ ಆಗ್ತಿದೆ ಅಲ್ಲಿ, ನಮ್ಮ ನಮ್ಮ ಮಕ್ಕಳು ಓದ್ತಾ ಇರೋದ್ರಲ್ಲಿ ಯಾವುದೇ ರೀತಿ ವ್ಯವಸ್ಥೆ ಸರಿ ಇಲ್ಲ ಅಂತ ತುಂಬ ದೂರುಗಳು ಹೇಳ್ಕೊಂಡಿದ್ರು. ಹಾಗಾಗಿ ಅವರೇ ಖುದ್ದಾಗಿ ಅವ್ರ ಜೊತೆ ನಾವೆಲ್ಲ ಪಕ್ಷದ ಕಾರ್ಯಕರ್ತರೆಲ್ಲ ಸೇರಿಕೊಂಡು ಹೋಗಿದ್ವಿ. ಮತ್ತು ನಮ್ಮ ಮಹಿಳಾ ಮೋರ್ಚಾ ತಂಡನೂ ಸಹ ಭೇಟಿ ನೀಡಿದ್ವಿ. ಅದರಲ್ಲಿ ನಮ್ಮ ರವಿಯಣ್ಣ ಎಲ್ಲ ಮಾತಾಡ್ಕೊಂಡು ಹೋದ್ಮೇಲೆ ನಾವು ಹೆಣ್ಮಕ್ಳುಗಳ ಹತ್ರ ನಮ್ಮ ಏನು ತಂಡ, ಮಹಿಳಾ ಮೋರ್ಚಾದ ನಮ್ಮ ಅಧ್ಯಕ್ಷರು, ನಮ್ಮ ತಂಡ ಎಲ್ಲ ಅವ್ರ ಹತ್ರ ಪರ್ಸ್ನಲಾಗಿ ಮಾತಾಡಿದಾಗ ಅವ್ರುಗಳು ತುಂಬ ನ್ಯೂನತೆಗಳ ಬಗ್ಗೆ ನಮಗೆ ಅಲ್ಲಿ ಹೇಳ್ಕೊಂಡ್ರು. ಒಂದು ಅವ್ರಿಗೆ ಮೊದಲು ನೀರಿನ ವ್ಯವಸ್ಥೆನೇ ಹೆಣ್ಮಕ್ಳಿಗಿಲ್ಲ. ಯಾಕೆಂದರೆ ನಿಮ್ಗಳಿಗೆಲ್ಲ ಎಲ್ಲಾರ ಮನೇಲೂ ಹೆಣ್ಮಕ್ಳಿದ್ದೀವಿ. ಪ್ರತಿ ತಿಂಗಳು ಏನು ಹೆಣ್ಮಕ್ಳುಗಳು ಅವ್ರದ್ದು ಏನು ಪೀರಿಯಡ್ಸ್ ಟೈಮಲ್ಲೆಲ್ಲ ತುಂಬ ಅವ್ರುಗಳಿಗೆ ಒಂದು ಯೂಸ್ ಮಾಡಿದ್ದೊಂದು ಪ್ಯಾಡ್ಸ್ ಹಾಕೋದಕ್ಕೂ ಸಹ ಒಂದು ಡಸ್ಟ್ಬಿನ್ ವ್ಯವಸ್ಥೆನೂ ಅಲ್ಲಿ ಇಲ್ಲ, ಕುಡಿಯೋಕೆ ನೀರು ವ್ಯವಸ್ಥೆ ಸರಿ ಇಲ್ಲ. ಮತ್ತು ಅಲ್ಲಿ ಯಾವ ಜೇನು ಹುಳಗಳು ಕಿಟಕಿ ತಕ್ಕೊಂಡ್ರೆ ಸಾಕು ತುಂಬ ಜೇನು ಹುಳಗಳು ಆ ಮಕ್ಳುಗಳಿಗೆ ಕಚ್ಚ ಒಂದು ಪರಿಸ್ಥಿತಿ ಇದೆ. ಮತ್ತು ನಾಯಿಗಳೆಲ್ಲ ಯಾವುದೇ ಒಂದು ಸೆಕ್ಯೂರಿಟಿ ಸಹ ಸರಿ ಇಲ್ಲ ಅಲ್ಲಿ, ನಾಯಿಗಳೆಲ್ಲ ಒಳಗಡೆ ಬರ್ತಾ ಇದೆ. ಮತ್ತು ಅವರು ಒಂದು ಊಟಕ್ಕೆ ಕೂತ್ರು ಸಹ ಅವ್ರುಗಳಿಗೆ ಎಲ್ಲ ಅರ್ಧಂಬರ್ಧ ಬೆಂದಿರೋ ಅಂಥದ್ದು, ಒಂದು ಹಣ್ಣುಗಳು ಕೊಟ್ರು ಒಂದು ಸಿಪ್ಪೆ ಸಹ ತೆಗೀದಲೇ ಆ ಮಕ್ಳುಗಳಿಗೆ ಹಣ್ಣುಗಳು ಕೊಡ್ತಾ ಇದ್ರು ಅನ್ನೋದೆಲ್ಲ ಗಮನಕ್ಕೆ ಬಂದಾಗ ಅವ್ರನ್ನ ನಾವು ವಿಚಾರಿಸಿದ್ರೆ ತುಂಬ ಹಣ್ಣಾಗಿರುತ್ತಲ್ಲ, ಆ ಸಿಪ್ಪೆ ತೆಗಿಯೋಕ್ಕೆ ಕೆಲವು ಸಲ ಆಗಲ್ಲ, ಹಾಗೆ ಕೊಡ್ತಾ ಇದ್ವಿ ಅಂತ ಅವ್ರುಗಳು ಹೇಳಿದರು.
ಸುದ್ದಿಗೋಷ್ಠಿಯಲ್ಲಿ ವೀಣಾ, ಪುಟ್ಟಸ್ವಾಮಿ, ಕವಿತಾ ಶೇಖರ್, ಪುಷ್ಪರಾಜ್, ಪ್ರೀತಿ, ಯೋಗೇಶ್, ರಾಜೇಶ್ವರಿ ಉಪಸ್ಥಿತರಿದ್ದರು.